Hello hello.
ಅಮ್ಮಂಗೆ BP rice ಆಗ್ಬಿಟ್ಟದು.
ಇನ್ನೊಂದ್ಸಲಿ ಮಾಡು.
ನೀನ್ ಮಾಡು.
ಏ, ನನ್ನ ಫೋನ್ಗೆ ಮಾಡ್ತಿ, ಇದು ನೀನೇ ಎತ್ತು.
ಏ ಇಲ್ಲ, ನೀನು ಮಾಡು, ಅದೇನೋ ಕೇಳಿಸ್. ಹಲೋ ಹಲೋ ಹಲೋ. ಅಪ್ಪ ಮಾತಾಡಪ್ಪ, ಏನು ಕೇಳಿಸ್ತಾ ಇಲ್ಲ.
ಹಿಂಗೆ ಹಿಂಗೆ ಆಡ್ಬೇಡ, ಅದು ಸೀರಿಯಸ್ ಆಗಿ ಮಾತಾಡು.
ಆ, ನಗು ಬರ್ತೈತೆ. ಏ ಎತ್ತು ಎತ್ತು, ಅದೇನೋ ಕೇಳಿಸ್ತಾ ಇಲ್ಲ, ಅದೇನೋ ರೋಹಿತ ಕಿವಿಗೆ ಹೊಡೆದ್ಬಿಟ್ಟವನೇನೋ.
ಆಕ್ಚುಲಿ ಚೆನ್ನಾಗಿರೋದು.
ಹಲೋ ಅಮ್ಮ, ಇವನೇನೋ ರೋಹಿತ ಕಿವಿಗೆ ಹೊಡ್ಬಿಟ್ನಂತೆ, ಅದಕ್ಕೆ ಅದೇನೋ ಕೇಳಿಸ್ತಾ ಇಲ್ಲ ಅಂತ ಫೋನ್ ಮಾಡಿದ್ಲು.
ಗೊಯ್ ಅಂತೈತೆ.
ಅದಕ್ಕೆ ನಾನು ಫೋನ್ ಮಾಡ್ತಾನೆ ಇದ್ದೀನಿ, ಅದೇನೋ ಹಲೋ ಹಲೋ ಅಂತಾಳೆ, ಏನು ಕೇಳಿಸ್ತಾ ಇಲ್ಲ, ನನ್ನೇ ಮಾತಾಡೋ ಮಾತಾಡೋ ಅಂತಾಳೆ. ಸೌಂದುನಾ ನಂಗೆ ಗೊತ್ತಿಲ್ಲ, ನಾನಿಲ್ಲಿ ಈಚೆ ಇದ್ದೀನಿ. ಅದಕ್ಕೆ ನನಗೆಲ್ಲ ಸುಮ್ಮನೆ ಮಾಡ್ತಾ ಇರ್ಬೇಕು, ನಿಮ್ಗೇನೋ ಮಾಡಿದ್ರ ಫೋನು ಅಂತ ಕೇಳಿದೆ. ಹಾ ಸರಿ. ಅಪ್ಪ ಈ ಮಾತಾಡಪ್ಪ ಸರಿಯಾಗಿ.
ನೀನ್ ಮಾತಾಡಿ ಇವಾಗ, ನೀನ್ ಮಾತಾಡಿ ಇವಾಗ. ನೀನ್ ಹೇಳು ಅಮ್ಮ, ಅದೇನೋ ರೋಹಿತ ನನ್ಗೇನ್ ಗೊತ್ತೋಳು, ಗೊಯ್ ಗೊಯ್ ಅಂತ ಐತೆ ಅಂತ.
ಫೋನು ಮಾಡ್ತಾ ಇರೋದು.
ಹ್ಞೂ, ನಾನು ಹಲೋ ಹಲೋ ಅಂದ್ರೆ ಬೈತಾರೆ.
ನೀನ್ ದೊಡ್ಡ ಫೋಕಸ್ ಕ್ಯಾಮ್ರಾಮನ್ ನೀನು.
ಹಲೋ, ಏನಮ್ಮ? ಹಲೋ, ಆ ರೋಹಿತ ಏನೋ ಹೊಡೆದ್ಬಿಟ್ಟ ಕಿವಿಗೆ.
ಬ್ಯಾಟ್ ಎತ್ಕೊಂಡು.
ಏನ್ ಬ್ಯಾಟ್ ತಗೊಂಡು.
ಆಕ್ಚುಲಿ ಚೆನ್ನಾಗಿರೋದು.
ಅವಾಗಿಂದ ಅದೇನೋ ಗೊಯ್ ಅಂತ ಐತೆ, ಗೊಯ್ ಅಂತ ಐತೆ ಅಂತ ಅವಳೆ. ನಾನು ಅವಾಗಿಂದ ಅದ್ನೇ ಕೇಳ್ತಾ ಇದ್ದೀನಿ, ನಿಜ ಹೇಳು ನಿಜ ಹೇಳು ಅಂತ. ಆ, ನಾನ್ ಬಾವನ್ ಫೋನ್ ಮಾಡ್ತಾ ಇದ್ದೀನಿ ಬಾ ಅಂತ. ಬಾವನ್ ಫೋನ್ ಮಾಡಿದ್ದೀನಿ, ಬರ್ತೀನಿ ಅಂತ ಅಂದೈತೆ.
ಬೇಡ ಅನ್ನು.
ಹ್ಮ್, ಇರು, ಬಾವನ್ ಕೇಳ್ಕೊಂಡ್ ಮಾಡಮ್ಮ, ಆಮೇಲೆ ಮತ್ತೆ ಅದಕ್ಕೂ ಬೈಗಿದದು. ಹಲೋ, ಬಾವನ್ ಫೋನ್ ಮಾಡು. ಯಾಕೆ? ನಿಜ ಹೇಳು, ಅದ್ನೇ ಅಂತವಳಮ್ಮ. ನಾನು ನಿಜ ಹೇಳೆ, ನನ್ನಣೆ ಹೇಳೆ, ನಿಜ ನನ್ನಣೆ ಹೇಳೆ ಅಂತ ಹೇಳ್ತಾನೆ ಇದ್ದೀನಿ. ಅವಳು ನಿಜ ಕಣೆ, ನಿಜ ಕಣೆ, ನಿಜ ಕಣೆ, ಹೇಳೆ ಹೇಳೆ ಅಂದ್ರೆ, ಇಲ್ಲ ಬಾವನ್ಗೆ ಹೇಳ ಅಂತಂದ್ರೆ ಏನು ಹೇಳ್ತಾನೆ ಇಲ್ಲ. ಏ ಇಲ್ಲ, ಕಿವಿ ಗುಯ್ಯ ಗುಯ್ಯ ಅಂತ ಐತೆ ಅಂತ ಅವಳೆ. ಏನ?
ಇದ್ರಲ್ಲಿ ಏನೋ ಗೊತ್ತಾ ಇಲ್ವಲ್ಲಮ್ಮ? ಇರು, ಇರಪ್ಪ, ಇರಪ್ಪ, ಇರು. ಹ್ಞೂ, ಬಂತು. ಇರಪ್ಪ. ಎತ್ತಾ ಇದೀನಲ್ಲ, ಬಿಡಪ್ಪ ಪಾಪ. ಕರೆನ್ಸಿ ಇಲ್ಲ ಇದ್ರಲ್ಲಿ. ಅಲ್ಲ.
ಅಯ್ಯೋ, ನಮ್ಮ ಮತ್ತೆ ಫೋನ್ ಗಿನ್ ಮಾಡ್ಬಿಟ್ಟದು ಮಾಡು. ಬಾಬಾ ತಮಾಷೆ ಮಾಡೈತೇನು?
ನನ್ ಮೇಲೆ ಹೇಳ್ಬಿಡ್ರಿ. ಎತ್ತಿನ ಬಂದ್ರು ನನ್ ಕೂತಿರಲ್ಲ, ಹೆಂಗೆ ನೀವು?
ಹುಟ್ಟಿದಾರು ಹುಟ್ಟಿದಾರು ಅಂತ.
ಲೋ ರೋಹಿತ.
ಆ ಬಾವ ಬಂತು ಇವಾಗ. ಅವಳ್ದ್ರಲ್ಲಿ ಇಲ್ಲ ಅಮ್ಮ, ನಿನ್ನಣೆಗೆ ಅವಳ್ದ್ರಲ್ಲಿ ಕರೆನ್ಸಿನ ಇಲ್ಲ, ಇವಾಗ ಬಂತು ಅಮ್ಮ.
ಎಲ್ಲ ಆರ್ಟಿಸ್ಟ್ಗಳು ಇಲ್ಲೇ ಅವರಲ್ಲಮ್ಮ ನಮಗೆ.
ಅಮ್ಮ, ಇಲ್ಲ ಅಮ್ಮ. ಅಲ್ಲ, ಹ್ಞೂ ಸರಿ ಬಾ. ಇಲ್ಲ ಇಲ್ಲಾಂದ್ರೆ ಆಸ್ಪತ್ರೆಗೆ ಫೋನ್ ಕರ್ಕೊಂಡು ಹೋಗ್ತೀವಿ ಫಸ್ಟು.
ಏ, ಬೆಳಿಗ್ಗೆ ಮಟನ್ ಸಾರು ಹೋಗುವೆ ಬಾನು.
ಅಲ್ಲ, ಈಗ ಕರ್ಕೊಂಡು ಹೋಯ್ತಾ ಇದೀವಿ. ಏನೋ ಕುಯ್ಯಿ ಅಂತೈತೆ, ಸಿರಪ್ ಗಿರಪ್ ಕೊಡ್ತಾರೇನೋ, ಡ್ರಾಪ್ಸ್ ನೋಡ್ತೀವಿ. ಏನ್ ಹೇಳ್ತಾರೋ ಅದ್ ನೋಡ್ಬಿಟ್ಟು ಮಾಡ್ತೀವಿ ಇರು.
ಏ, ಟಮಟೆ ಹೊಡ್ದೋಗೈತಂತೆ.
ಎಲ್ಲೈತಮ್ಮ ಮಾಡ್ತಾ ಇದ್ಯಾ? ನೆಟ್ ಆಫ್ ಆಗೈತೇನೋ.
ಏ, ಬ್ಯಾಟ್ರಿ ಬಿಟ್ಟು ನೋಡ್ದೆ, ಟಮಟೆ ಹೊಡೆದೋಗೈತೆ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರೆ?
ಟಮಟೆ ಎರಡು ಎರಡು ಚೂರು ಆಗ್ಬಿಟ್ಟೈತಲ್ಲ ಚರ್ಮದ್ದು.
ಪುನಿ, ಪುನಿ, ಒಂಚೂರು ಜೋರಾಗಿ ಕೂವನು.
ಅಯ್ಯೋ.
ಏ ಪುನಿ, ಜೋರಾಗಿ ಕೂವನು.
ಈ ನಗರಿಕಾಯಿ ಹೊಡೆದಂಗ ಆಗ್ಬಿಟ್ಟೈತಲ್ಲೇ.
ಏ, ಜೋರಾಗಿ ಕೂವನ್ನು ಒಂದ್ಸತಿ, ಕೇಳಿಸ್ತಾ ಇಲ್ಲ ಪುನಿ.
ಹೋದ್ರು ಐತೆ ಬಿಡು.
ಪುನಿ, ಪುನಿ.
ಎಲ್ಲ ನಾನೇ ಅಂತೀನಿ.
ಕೇಳಿಸ್ತಾ ಇದೆ ಕಣೆ ಇವಾಗ.